ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು, ಕಂದ ಬಂಧನವನು ಬಿಡಿಸುವಂತ ಪೂರ್ಣಪ್ರಜ್ಞನು, ಕಂದ ಬಂಧನವನು ಬಿಡಿಸುವಂತ ಪೂರ್ಣಪ್ರಜ್ಞನು, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು. ಪುಟ್ಟ ಪಾದಗಳನ್ನು ತೊಳೆದು ಗಂಧವನ್ನು ಹಚ್ಚುವ, ಪುಟ್ಟ ಪಾದಗಳನ್ನು ತೊಳೆದು ಗಂಧವನ್ನು ಹಚ್ಚುವ, ತಟ್ಟೆ ತುಂಬ ಬೆಣ್ಣೆ ತಂದು ಮುದ್ದು ಹರಿಗೆ ತಿನಿಸುವ, ತಟ್ಟೆ ತುಂಬ ಬೆಣ್ಣೆ ತಂದು ಮುದ್ದು ಹರಿಗೆ ತಿನಿಸುವ, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು. ಸುಮದ ಮಾಲೆಗಳನ್ನು ತೊಡಿಸಿ ಸಿಹಿಯ ಚಣವ ಸವಿಯುವ, ಸುಮದ ಮಾಲೆಗಳನ್ನು ತೊಡಿಸಿ ಸಿಹಿಯ ಚಣವ ಸವಿಯುವ, ನಮಿಸಿ ಬಾಗಿ ಪೂಜೆ ಮಾಡಿ ಮನವ ಶುದ್ಧಗೊಳಿಸುವ, ನಮಿಸಿ ಬಾಗಿ ಪೂಜೆ ಮಾಡಿ ಮನವ ಶುದ್ಧಗೊಳಿಸುವ, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು. ಶಿರದಿ ಮುಡಿದು ನವಿಲುಗರಿಯ ಸೆಳೆವ ನಮ್ಮ ದೇವನು, ಶಿರದಿ ಮುಡಿದು ನವಿಲುಗರಿಯ ಸೆಳೆವ ನಮ್ಮ ದೇವನು, ಹರಿಸಿನಾದ ಕೊಳಲಿನಲ್ಲಿ ಸೊಗವ ಕೊಡುವ ನೀತನು, ಹರಿಸಿನಾದ ಕೊಳಲಿನಲ್ಲಿ ಸುಖವ ಕೊಡುವ ನೀತನು, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು, ಕಂದ ಬಂಧನವನು ಬಿಡಿಸುವಂತ ಪೂರ್ಣಪ್ರಜ್ಞನು, ಕಂದ ಬಂಧನವನು ಬಿಡಿಸುವಂತ ಪೂರ್ಣಪ್ರಜ್ಞನು, ಚೆಂದ ಮುಗುಳು ನಗುತ ಬಂದ ನಮ್ಮ ಬಾಲಕೃಷ್ಣನು, ನಮ್ಮ ಬಾಲಕೃಷ್ಣನು, ನಮ್ಮ ಬಾಲಕೃಷ್ಣನು.